Eagle media presents ಮಾಡ್ತಿರೋ C W K L Navarasan ಅವರು ಹುಟ್ಟಾಕಿರೋ ಈ ಒಂದು ಇನ್ನೋವೇಟಿವ್ ಅಥವಾ ಇನ್ನೋವೇಟಿವ್ ಅನ್ನೋದಕ್ಕಿಂತ ಇನ್ನೊಂದು ಹೇಳ್ಬೋದು, ಪ್ರಾಬ್ಲಿ ಇಂಡಿಯಾದಲ್ಲೇ ಸೆಲೆಬ್ರಿಟಿ ಲೀಗ್ ಅಂತ, ಕಬಡ್ಡಿ ಲೀಗ್ ಅಂತ ಹೇಳಿ ಪ್ರಾಬ್ಲಿ ಫಸ್ಟ್ ಟೈಮ್ ಇದಾಗ್ತಾ ಇದೆ. ಆ, ನವರಸನ್ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ ಮತ್ತು ಈ ಥರದ್ದು ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಹೇಳ್ತಾ ಇದ್ದೀನಿ. ಆ, ಈ C W K K L ಈ ಲೀಗ್ ಏನಿದೆ, ಈಗ ಸದ್ಯಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ. ಮುಂದೆ ಇದು ಏನು ಸ್ಟೇಟ್, ನ್ಯಾಷನಲ್ ಲೆವೆಲಲ್ಲಿ ಆಗಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗಲಿ ಅಂತ ಹೇಳಿ ನಾನು ಆಲ್ the best ಹೇಳ್ತಾ ಇದ್ದೀನಿ ನವರಸನ್ ಸರ್ಗೆ. ಜೊತೆಗೆ ಈ ಲೀಗ್ನ ಓನರ್ ಆಗಿರೋದಕ್ಕೆ ಆ, ನನಗೂ ಖುಷಿ ಇದೆ. ಇನ್ನು ಕ್ಯಾಪ್ಟನ್ ನಂದು ಅವರು ಆ್ಯಂಡ್ ಪ್ಲೇಯರ್ಸ್ಗೆ welcome and all the best. So theme song ಮಾಡಿಕೊಟ್ಟಿದ್ದ ಚಂದನ್ ಶೆಟ್ಟಿ ಅವರಿಗೆ thanks ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ theme songs. So all the best ಎಲ್ಲ ಟೀಮ್ ಓನರ್ಸ್ಗೂ ಮತ್ತು ಎಂಟೈರ್ ಲೀಗು ಒಂದು ಒಳ್ಳೆ ಸಕ್ಸಸ್ಫುಲ್ ಇವೆಂಟ್ ಆಗಲಿ. ಸೊ ಯಾರು ಇಂಜುರಿ ಮಾಡ್ಕೊಳ್ಳದೆ ಆರಾಮಾಗಿ ಆ, ಒಂದು ಸ್ಪೋರ್ಟಿವ್ ಆಗಿ ನಾವು ಲೀಗ್, I mean, ಈ ಮ್ಯಾಚ್ನ ಮುಗಿಸೋಣ. ಎಲ್ಲೋ ಗೆಲ್ಲೇಬೇಕು ಅಥವಾ ಸೋಲೇಬೇಕು ಅನ್ನೋದೇನು ಬೇಡ. ಸೊ ಸ್ಪೋರ್ಟಿವ್ ಆಗಿರಲಿ entire league. So all the best everybody. Thank you.
Thank you team captain Nandu ಅವರು.
ಈಗ ಏನು ಅಂದರೆ, ಇವತ್ತು ನಮ್ಮ ಫಿನಿಕ್ಸ್ ಏಂಜಲ್ಸ್ ಎಲ್ಲ ಏನಕ್ಕೆ ಬಂದಿದ್ದಾರೆ ಅಂದರೆ, ನಾಲ್ಕು ಟೀಮ್ದು ಟೀಮ್ ಮೀಟಪ್ಸ್ ಆಗಿತ್ತು.
ಹ್ಮ್
ಬಟ್ ಇವ್ರದ್ದು ಮತ್ತು ನಮ್ಮ ಆ, ನಮ್ಮ ಗೋವಿಂದರಾಜ್ ಅವ್ರದ್ದು ಅವ್ರದ್ದು ಟೀಮ್ ಮೀಟಪ್ಸ್ ಆಗಿರಲಿಲ್ಲ. That's why we call today only two ಟೀಮ್ಸ್ನ full present ಇರಲೇಬೇಕು ಅಂತ ಕರೆದಿದ್ವಿ.
ಹ್ಮ್
ಯಾಕಂದರೆ ಎಲ್ಲಾರ್ದು ಪ್ರಮೋಷನ್ ಮಾಡಿದ್ವಿ, ಇವತ್ತು ಇವ್ರದ್ದು ಮಾಡಬೇಕಲ್ವಾ?
ಹ್ಮ್ Of course.
S, ಅದಕ್ಕೆ ಯಾಕಂದ್ರೆ ಪಾಪ ಅವರೆಲ್ಲ ಸಪೋರ್ಟ್ ಮಾಡಿ ಬಂದಿದ್ದಾರೆ.
okay.
ಆ, ಎಲ್ಲರೂ ನನಗೆ ಗೊತ್ತಿದ್ದಂಗೆ ತುಂಬ ಚೆನ್ನಾಗಿ ಆಡಿದ್ದಾರೆ ಮೊನ್ನೆ ಪ್ರಾಕ್ಟೀಸಲ್ಲೇ.
ಹಾ
ಅಂದರೆ ನಾವೇನು ಅನ್ಕೊಂತಿದ್ವಿ ಅಂದರೆ, ಪ್ರಾಕ್ಟೀಸಲ್ಲಿ ಯಾರು ಕಬಡ್ಡಿ ಆಡಕ್ಕೆ ಬರುತ್ತೋ ಬರಲ್ವೋ ಅಂತ ಅನ್ಕೊಂತಿದ್ವಿ. ಬಟ್ ನಾವು ಏನೆಲ್ಲ ಲೀಸ್ಟ್ ಹಾಕಿದೀವಲ್ವ ಇವತ್ತು, ಆ, ಎಲ್ಲರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್, ನಿಜ ಹೇಳ್ತೀನಿ, ಒಂದು ಸತಿ ಎರಡು ಸತಿ ನೋಡ್ಕೊಂಡು ಮೂರನೇ ಸತಿ ಅವ್ರು ಆಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ನಮಗೆ ಒಂಥರ ಖುಷಿ ಆಗುತ್ತೆ. ಅಂದರೆ ಸ್ಪೋರ್ಟ್ಸು ಒಂದೆಷ್ಟು ಅಂದರೆ ಗೊತ್ತಿಲ್ದಿರೋರು ಅದರೊಳಗೆ ಇನ್ವಾಲ್ವ್ ಆದಾಗ ಆಟೋಮೆಟಿಕ್ ಆಗಿ ಅದರೊಳಗೆ ಇನ್ವಾಲ್ವ್ ಆಗಿ ಎಷ್ಟು ಚೆನ್ನಾಗಿ ಆಡೋ ನನಗೆ ಅನಿಸ್ತು, ಓ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ಮೊನ್ನೆ ವೀಡಿಯೋಗಳು ನೋಡಿರ್ಬೋದು ನೀವು, ನಂಬ್ತಿರೋ ಇಲ್ವೋ, ಒಂದೊಂದು ವೀಡಿಯೋ ಬಂದು ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ವ್ಯೂಸು ಸ್ಟಾರ್ಟಿಂಗಿಂದನೇ ಬರೀ ಏನು ಇಲ್ಲಿ ಆಡ್ತಾ ಇರೋ ವೀಡಿಯೋಗಳು. ನಾನು ಅವಾಗ ಅನ್ಕೊಂಡೆ, ಇನ್ನು ಲೀಗ್ ಇನ್ನು ಇಲ್ಲಿ ಎಷ್ಟು ವ್ಯೂಸ್ ಹೊಡಿಬೋದು ನಮ್ಮದು ಅಂತ. ಹಾಂ, ಸಖತ್ತಾಗಿದೆ, ಡಿಮ್ಯಾಂಡ್ ಜಾಸ್ತಿ ಇದೆ ನಮ್ಮ ಕಬಡ್ಡಿ.
ನೋಡ್ತಾ ಇದೀವಿ ಸರ್, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಲೆವೆಲ್ ಡಿಮ್ಯಾಂಡ್ ಇದೆ. Thank you very much and all the angels, all the very best.
ಒಂದು ನಿಮಿಷ ನಂದು.
Phoenix ತರ ಆಡಿ. ಸೊ ಈಗ ಕ್ಯಾಪ್ಟನ್ ನಂದು ಅವರು ಒಂದೆರಡು ಮಾತು.
Firstly, thank opportunity, sir, ಆರ್ಗನೈಸರ್ಸ್ಗೆ ತುಂಬ thanks. And secondly, all the celebrities who've taken time from a busy schedule and have agreed to play, thank you so much.
ಮತ್ತು ಪ್ರಾಕ್ಟೀಸ್ ಟೈಮಲ್ಲಿ ನಾವು ಯಾವತ್ತೂ ಕಬಡ್ಡಿ ಆಡಿರಲಿಲ್ಲ, ಆಯಿತಾ? ಏನೋ ಜೋಶಲ್ಲಿ ಫುಲ್ ಬಂದು ಕಲ್ತು ಆಡಿದ್ವಿ. ಬಟ್ ಇವತ್ತು when we heard the song, the josh is next level because the song is amazing. So thank you, Chandan Shetty sir, and yeah, thank you for this opportunity.
Thank you very much.
ಬೇರೆ ಯಾರು ಮಾತಾಡ್ತೀರಾ? ಓಕೆ ಓಕೆ ಇದು ನಮ್ಮ entire team, Phoenix Angels team.
ಒಂದ್ team photo ಬಂದ್ಬಿಡ್ಲಿ. Thank you Rajesh ಗೌಡ್ರಿಗೆ ಅಂಡ್ ಪ್ಲೇಯರ್ಸ್ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇದೀವಿ. All the very best Phoenix ಏಂಜಲ್ಸ್ಗೆ.
ಇವಾಗ.
ಸುರೇಶ್ ಗೌಡ್ರು ಕಾರ್ಯಕ್ರಮ.